ಬಿಡ್ರು.
ನೀವು ಇಲ್ಲಿ ಬರ್ರಿ, ಈ ಕಡೆ ಬರ್ರಿ. ಭರತ, ಓ ಶಿವಾಜಿ, ಈ ಕಡೆ ಬಾರೋ.
ಇಷ್ಟು ಮಂದಿ ಹೋಗುದು.
ಫಸ್ಟ್ ಸೆಕೆಂಡ್ ಮಾಡಿದ್ರೆ ಅವನು ನಿಂತಿರಲ್ಲ.
ಒಳಗಿನ ಹೊರಗೆ ಬರುತ್ತೆ.
ಈ ದಿನ ನಮ್ಮ ಹುಬ್ಬಳ್ಳಿ ನಗರದಲ್ಲಿರುವಂತಹ ಉಪ ಕಾರಾಗೃಹ, ಇಲ್ಲಿ ನಮ್ಮ ಪೊಲೀಸ್ ಅಧಿಕಾರಿ ಮತ್ತು ಸಿಬ್ಬಂದಿಯವರು ದಾಳಿ ಮಾಡಿ ಸಂಪೂರ್ಣವಾಗಿ ಜೈಲ್ ಸರ್ಚನ್ನು ಮಾಡಿದ್ದಾರೆ.
ಜೈಲ್ ಆಫೀಸರ್ಸು ಮತ್ತು ಅವ್ರ ಸಿಬ್ಬಂದಿಗಳ ಜೊತೆ ಕೂಡ ಇಂಟ್ರಾಕ್ಟ್ ಮಾಡಿದ್ದಾರೆ. ಇತ್ತೀಚೆಗಷ್ಟೇ ಅವರು ಕಾಲಕಾಲಕ್ಕೆ once in every 3-4 days jail ಸರ್ಚನ್ನು ಮಾಡ್ತಾ ಇದ್ದಾರೆ ಅವರು ಇಂಟರ್ನಲ್ಲಿ. ಹಂಗಾಗಿ ನಾವಿವತ್ತು ಸರ್ಚ್ ಮಾಡಿದಂಥ ಸಂದರ್ಭದಲ್ಲಿ ಯಾವುದೇ ನಿರ್ಬಂಧಿತ ವಸ್ತುಗಳು ಸಿಕ್ಕಿಲ್ಲ. ಅಂದರೆ ಬೀಡಿ, ಗಾಂಜಾ ಅಥವಾ ವೆಪನ್ಸು ಅಥವಾ ಬೇರೆ ಯಾವುದೇ ಒಂದು ನಿರ್ಬಂಧಿತ ವಸ್ತುಗಳಿಂದ ಯಾವ್ಯಾವ ಸಿಕ್ಕಿಲ್ಲ. ಈ ಒಂದು ಕಾರ್ಯಾಚರಣೆ ಕಾಲಕಾಲಕ್ಕೆ ನಾವು ಮಾಡ್ತಾ ಬಂದಿದ್ದೀವಿ. ನಾನು ಬಂದಮೇಲೆ ಆಲ್ಮೋಸ್ಟ್ ಒಂದು ಐದಾರನೇ ಒಂದು ಜೈಲ್ ಸರ್ಚ್ ಇರ್ಬೋದು ಇದು. ಹಿಂದೆ ಕೆಲವು ಸಂದರ್ಭದಲ್ಲಿ ಮೊಬೈಲು ಮತ್ತು ಕೆಲವು ನಿರ್ಬಂಧಿತ ವಸ್ತುಗಳು ಸಿಕ್ಕ ಹಿನ್ನೆಲೆಯಲ್ಲಿ ಪ್ರಕರಣ ಕೂಡ ದಾಖಲು ಮಾಡ್ಕೊಂಡಿದ್ವಿ. ಆದರೆ ಇವತ್ತು ಬೆಳಗ್ಗೆ ಧಾರವಾಡದಲ್ಲಿ ಕೂಡ ಜೈಲ್ ಸರ್ಚ್ ಮಾಡಲಾಯಿತು. ಅಲ್ಲಿ ಸುಮಾರು 500ಕ್ಕೂ ಹೆಚ್ಚು ಇನ್ಮೇಟ್ಸ್ ಇದ್ರು. ಇಲ್ಲಿ ನಮ್ಮ ಹುಬ್ಬಳ್ಳಿಯಲ್ಲಿ 133 ಜನ ಅಂಡರ್ ಟ್ರಯಲ್ ಪ್ರಿಸನರ್ಸು ಮತ್ತು 10 ಜನ ಕನ್ವಿಕ್ಟ್ಸ್ ಸೇರಿದಂತೆ 143, 143 ಜನ ನಮ್ಮ ಹುಬ್ಬಳ್ಳಿ ಉಪಕಾರಾಗೃಹದಲ್ಲಿದ್ದಾರೆ. ಅಷ್ಟಾಗಿಯೂ ಕೂಡ ಇಲ್ಲಿ ಯಾವುದೇ ಒಂದು ನಿರ್ಬಂಧಿತ ವಸ್ತುಗಳು ಸಿಕ್ಕಿಲ್ಲ. ಮತ್ತೆ ಇಲ್ಲಿನ ಸುರಕ್ಷತೆಯನ್ನು ಕೂಡ ನಾವು ಪರಿಶೀಲನೆ ಮಾಡಲಾಗಿ ಉತ್ತಮ ರೀತಿಯಲ್ಲಿ ಅಧಿಕಾರಿ ಸಿಬ್ಬಂದಿಗಳು ಶಿಫ್ಟ್ ಆಧಾರದ ಮೇಲೆ ನಿಯೋಜನೆ ಮಾಡಿರುವಂಥದ್ದು ಮತ್ತೆ ಒಳಗಡೆ ಅಗತ್ಯ ಮುಂಜಾಗ್ರತಾ ಕ್ರಮಗಳನ್ನು ಯಾವುದೇ ಅಹಿತಕರ ಘಟನೆ ನಡೆಯದಂತೆ ಕೈಗೊಂಡಿರುವಂಥದ್ದು ಕಂಡು ಬಂದಿದೆ. ಇಲ್ಲಿ ಆಹಾರ ವ್ಯವಸ್ಥೆಯಲ್ಲಿ ಯಾವ ರೀತಿ ಇದೆ ಅನ್ನೋದು ಕೂಡ ನಮಗೆ ಪರಿಶೀಲನೆ ಮಾಡಲಾಗಿ ಉತ್ತಮ ರೀತಿಯಲ್ಲಿ ಇದೆ ಅನ್ನೋದು ತಿಳಿದು ಬಂದಿದೆ. ಅದೇ ರೀತಿ ಧಾರವಾಡದಲ್ಲಿ ಒಳಗಡೆ ಬಹಳಷ್ಟು ಚಟುವಟಿಕೆ, ಗುಣಾತ್ಮಕ ಮತ್ತು ಸಕಾರಾತ್ಮಕ ಚಟುವಟಿಕೆಗಳು, ಅಂದರೆ ಅಲ್ಲಿ ಕ್ಯಾಂಟೀನ್, ಬೇಕರಿ ನಡೆಯುತ್ತೆ ಅಲ್ಲಿ. ಆಮೇಲೆ ವೀವಿಂಗ್ ಮಾಡ್ತಾರೆ. ಮತ್ತು ಅಲ್ಲಿ ಡೈರಿ, ಸುಮಾರು 50ರಿಂದ 60 ಹಸುಗಳು ಇರುವಂಥ ಒಂದು ಡೈರಿ ಮಾಡ್ತಾರೆ. ಅದೇ ರೀತಿ ಬೇರೆ ಬೇರೆ ಚಟುವಟಿಕೆಗಳನ್ನ ಅಲ್ಲಿ ಮಾಡ್ತಾ ಇದ್ದಾರೆ. ಅದರಿಂದ ಹೊರಗಡೆ ಮಾರಾಟ ಮಾಡುವಂಥ ಒಂದು ವ್ಯವಸ್ಥೆಯನ್ನು ಕೂಡ ಅವರು ರೂಢಿಸ್ಕೊಂಡಿದ್ದಾರೆ. ನಮ್ಮ ಧಾರವಾಡ ಜೈಲಲ್ಲಿ ನಡೆಯುವಂಥ ಬೇಕರಿಯಲ್ಲಿ ಪ್ರೊಡ್ಯೂಸ್ ಆಗುವಂಥ ಮಿಕ್ಸ್ಚರ್ಸ್ ಇರ್ಬೋದು, ಬ್ರೆಡ್ಸ್ ಇರ್ಬೋದು, ಕ್ರೀಮ್ ಬನ್ಸ್ ಇರ್ಬೋದು, ಕೇಕ್ಗಳಿರ್ಬೋದು, ಅದಕ್ಕೆಲ್ಲ ಬಹಳ ಒಳ್ಳೆಯ ಡಿಮ್ಯಾಂಡ್ ಇದೆ ಅನ್ನೋದನ್ನು ಅಲ್ಲಿನ ಅಧಿಕಾರಿಗಳು ತಿಳಿಸಿದ್ದಾರೆ. ಬಹಳಷ್ಟು ಜನ ಅಲ್ಲಿ ಕೇಕ್ಗಾಗಿ ಅಡ್ವಾನ್ಸ್ ಆಗಿ ಆರ್ಡರ್ ಮಾಡುವಂಥ ಒಂದು ವ್ಯವಸ್ಥೆಯನ್ನು ಕೂಡ ಮಾಡ್ಕೊಂಡಿದ್ದಾರೆ. ಇದರಿಂದ ಅಲ್ಲಿ ಇನ್ಮೇಟ್ಸ್ನ ನಿರಂತರವಾಗಿ ಒಂದಲ್ಲ ಒಂದು ಚಟುವಟಿಕೆಯಲ್ಲಿ ತೊಡಗಿಸ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ ಅನ್ನೋದು ನಾವು ಗಮನಿಸ್ಬೋದು. ಧಾರವಾಡದ್ದು ತುಂಬ ದೊಡ್ಡ ಜೈಲು, ಸುಮಾರು ಒಂದು 90 ಏಕರ್ಸ್ ಅಲ್ಲಿ ಇದೆ. ಅದಕ್ಕೆ ಕಂಪೇರ್ ಮಾಡಿದ್ರೆ ಹುಬ್ಬಳ್ಳಿದು ಉಪಕಾರಾಗೃಹ ಮತ್ತು ಚಿಕ್ಕ ಜಾಗದಲ್ಲಿದೆ. ಅಷ್ಟಾಗಿಯೂ ಕೂಡ ಉತ್ತಮ ರೀತಿಯಲ್ಲಿ ಇದನ್ನು ನಿರ್ವಹಣೆ ಮಾಡಿದ್ದಾರೆ. ಹುಬ್ಬಳ್ಳಿಲಿ ಯಾವುದೇ ಮಹಿಳಾ ಸಜಾಬಂದಿಗಳಿಲ್ಲ ಅಥವಾ ಮಹಿಳಾ ಅಂಡರ್ ಟ್ರಯಲ್ಸ್ ಇಲ್ಲ. ಧಾರವಾಡದಲ್ಲಿ ಸುಮಾರು ಒಂದು 22 ಜನ ಇದ್ರು. ಒಟ್ಟಾರೆಯಾಗಿ ಸುರಕ್ಷತೆ ಮತ್ತು ನಿರ್ಬಂಧಿತ ವಸ್ತುಗಳ ಉಪಯೋಗ ತಡೆ ಮಾಡೋ ಒಂದು ಉದ್ದೇಶದಲ್ಲಿ ಒಂದು ಕಾರ್ಯಾಚರಣೆ ಮಾಡಲಾಗಿತ್ತು. ಕಾರ್ಯಾಚರಣೆಯಲ್ಲಿ ಎರಡೂ ಸ್ಥಳಗಳಲ್ಲಿ, ಎರಡೂ ಜೈಲುಗಳಲ್ಲಿ ನಮ್ಗೆ ಯಾವುದೇ ನಿರ್ಬಂಧಿತ ವಸ್ತುಗಳು ಸಿಕ್ಕಿಲ್ಲ ಅನ್ನೋದು ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ನಿನ್ನೆ.